ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ ಮಹಾರಾಜ್ ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ ಭಗವಂತನ ಸ್ಮರಣೆಯೇ ಸದ್ಬುದ್ಧಿಯಾಗಿರುತ್ತದೆ. ಪರಮೇಶ್ವರನು ಎಲ್ಲ ಕಡೆಗೆ ತುಂಬಿಕೊಂಡಿರುತ್ತಾನೆ, ವಿಶ್ವವನ್ನೇ ವ್ಯಾಪಿಸಿರುತ್ತಾನೆ. ಅಂದ ಮೇಲೆ ಅವನ ಅಸ್ತಿತ್ವದ ಅರಿವು ಪ್ರತಿಯೊಬ್ಬರಿಗೂ ಏಕೆ ಆಗುವುದಿಲ್ಲ? ಯಾರ ಭಾವನೆಯು ಪ್ರಗಲ್ಭವಾಗಿರುತ್ತದೆಯೋ ಅವರಿಗೆ ಪರಮೇಶ್ವರನ ಅಸ್ತಿತ್ವದ ಅನುಭವ ಬರುತ್ತದೆ, ಬೇರೆಯವರಿಗೆ ಬರುವುದಿಲ್ಲ. ಆದ್ದರಿಂದ ಇಂಥ ಭಾವನೆ ಇರುವುದು ಅವಶ್ಯವಿರುತ್ತದೆ. ಹಾಗೂ ಅದು ನಿರ್ಮಾಣವಾಗುವುದಕ್ಕಾಗಿ ಭಗವಂತನ ಸ್ಮರಣೆಯು ಅತ್ಯಂತ ಅವಶ್ಯಕವಾಗಿರುತ್ತದೆ. ನಾನು ನಾಮಸ್ಮರಣೆ ಮಾಡುತ್ತೇನೆ ಎಂದು ಯಾರು ಹೇಳುತ್ತಾರೋ ಅವರು ನನಗೆ ಉಪಕಾರ ಮಾಡುತ್ತಾರೆ ಎಂದು ನನಗೆ ಅನಿಸುತ್ತದೆ. ಯಾವ ಮನುಷ್ಯನು ನಾಮಸ್ಮರಣೆ ಮಾಡುತ್ತಾನೆಯೋ ಅವನು ತನ್ನ ಉದ್ಧಾರ ಮಾಡಿಕೊಳ್ಳುತ್ತಾನೆ. ಅಂದರೆ ಪರ್ಯಾಯವಾಗಿ ನನ್ನ ಮೇಲೆ ಉಪಕಾರವನ್ನೇ ಮಾಡುತ್ತಿರುತ್ತಾನೆ. ಬುದ್ಧಿವಾದಿಗಳಿಗೆ ಒಂದು ಸಂಶಯ ಬರುವುದೇನೆಂದರೆ, ಪರಮೇಶ್ವರನು ಬುದ್ಧಿದಾತ, ಅಂದರೆ ಬುದ್ಧಿ ಕೊಡುವವನು ಇರುತ್ತಾನೆ. ಅಂದ ಮೇಲೆ ಮನುಷ್ಯನಲ್ಲಿ ದುರ್ಬುದ್ಧಿಯ ದೋಷವು ಆ ಮನುಷ್ಯನಿಗೆ ಹೇಗೆ ಬರುತ್ತದೆ? ಏಕೆಂದರೆ ಬುದ್ಧಿ, ಆ ದುರ್ಬುದ್ಧಿಯನ್ನು ಕೊಡುವವನು ಭಗವಂತನೇ ಅಲ್ಲವೇ? ಇದಕ್ಕೆ ಉತ್ತರವೆಂದರೆ, ಬುದ್ಧಿದಾತ ಪರಮೇಶ್ವರನೇನೋ ನಿಜ, ಆದರೆ ಆ ಬುದ್ಧಿಯು ಸದ್ಬುದ್ಧಿ ಅಥವಾ ದುರ್ಬುದ್ಧಿ ಏಕೆ ಆಗುತ್ತದೆ? ಅದನ್ನು ನಾವು ನೋಡಬೇಕು. ಪ್ರಕಾಶ ಮತ್ತು ಅಂಧಕಾರ ಇವೆರಡಕ್ಕೂ ಸೂರ್ಯನೇ ಕಾರಣನಾಗಿರುತ್ತಾನೆ. ಸೂರ್ಯನ ಇರುವಿಕೆಯು ಪ್ರಕಾಶಕ್ಕೆ ಕಾರಣವಾದರೆ ಅವನ ಇಲ್ಲದಿರುವಿಕೆಯೇ ಅಂಧಕಾರಕ್ಕೆ ಕಾರಣವಾಗಿರುತ್ತದೆ. ಅದರಂತೆ ಭಗವಂತನ ಸ್ಮರಣೆಯು ಸದ್ಬುದ್ಧಿಗೆ ಕಾರಣವಾದರೆ ವಿಸ್ಮರಣೆಯು ದುರ್ಬುದ್ಧಿಗೆ ಕಾರಣವಾಗುತ್ತದೆ. ಆದ್ದರಿಂದ ಬುದ್ಧಿದಾತ ಪರಮೇಶ್ವರನೆಂಬುದು ನಿಜವಾಗಿದ್ದರೂ ಸದ್ಬುದ್ಧಿ ಅಥವಾ ದುರ್ಬುದ್ಧಿ ನಿರ್ಮಾಣ ಮಾಡಿಕೊಳ್ಳುವುದು ಮನುಷ್ಯನ ಕೈಯಲ್ಲಿಯೇ ಇರುತ್ತದೆ.
ಭಗವಂತನ ಸ್ಮರಣೆ ಮಾಡುವುದರಿಂದ ದುರ್ಬುದ್ಧಿಯೂ ಆಗುವುದಿಲ್ಲ. ಆದ್ದರಿಂದ ಯಾವಾಗಲೂ ಭಗವಂತನ ಸ್ಮರಣೆಯಲ್ಲಿಯೇ ಇರಬೇಕು. ಹಾಗೂ ಅದಕ್ಕೆ ಉಪಾಯವೆಂದರೆ ನಾಮಸ್ಮರಣೆ. ಸರ್ವಸಂಗ ಪರಿತ್ಯಾಗ ಮಾಡಿ ಭಗವಂತನ ಸ್ಮರಣೆ ಮಾಡಬೇಕು. ಆದರೆ ವ್ಯವಹಾರವನ್ನು ಸರಿಯಾಗಿ ನಿರ್ವಹಿಸಿ ಅದರಲ್ಲಿ ಭಗವಂತನ ಅನುಸಂಧಾನವನ್ನು ಇಟ್ಟುಕೊಳ್ಳುವುದು ಅದಕ್ಕಿಂತಲೂ ಶ್ರೇಷ್ಠವಾಗಿರುತ್ತದೆ. ಭಗವಂತನ ಕೃಪೆಯಿಂದ ಪ್ರಾಪ್ತವಾದ ಇಂದಿನ ದಿನವನ್ನು ನಾವು ಅವನಿಗೆ ಸಮರ್ಪಿಸಬೇಕು. ಭಗವಂತನ ಅನುಸಂಧಾನವನ್ನು ಇಡುವುದರಿಂದ ದಿವಸವು ಅವನಿಗೆ ಸಮರ್ಪಣವಾಗುತ್ತದೆ. ಈ ರೀತಿಯಾಗಿ ಇಂದಿನ ದಿವಸವನ್ನು ಭಗವಂತನ ಅನುಸಂಧಾನದಲ್ಲಿ ಕಳೆದರೆ ನಮಗೆ ನಿತ್ಯ ದೀಪಾವಳಿಯೇ ಇದ್ದಂತೆ. ಅನುಸಂಧಾನದಲ್ಲಿ ಸ್ತ್ರೀ, ಪುರುಷ, ಶ್ರೀಮಂತ, ಬಡವ ಎಂಬ ಭೇದವಿರುವುದಿಲ್ಲ. ಅನ್ಯ ಅನೇಕ ಸಾಧನೆಗಳಿಂದ ಏನು ಸಾಧಿಸಲ್ಪಡುತ್ತದೆಯೋ ಅದು ಕೇವಲ ಅನುಸಂಧಾನದಿಂದ ಸಾಧಿಸಲ್ಪಡುತ್ತದೆ. ಇದೇ ಈ ಯುಗದ ಮಹಿಮೆಯಾಗಿರುತ್ತದೆ. ಅನ್ಯ ವಿಷಯಗಳು ಮನಸ್ಸಿನಲ್ಲಿ ಬರದೆ ಕೇವಲ ಒಂದೇ ವಿಷಯ ಮನಸ್ಸಿನಲ್ಲಿ ಬರುವುದಕ್ಕೆ ಅನುಸಂಧಾನವೆನ್ನುತ್ತಾರೆ. ಭಗವಂತನ ಅನುಸಂಧಾನವೇ ನಿಜವಾದ ಪುಣ್ಯವಾಗಿರುತ್ತದೆ ಹಾಗೂ ಜೀವನದಲ್ಲಿ ಸಂಪಾದಿಸಬೇಕಾದ ಏಕಮೇವ ವಸ್ತು ಆಗಿರುತ್ತದೆ. ಭಗವಂತನ ಅನುಸಂಧಾನ ಇಟ್ಟುಕೊಳ್ಳಿರಿ ಅಂದರೆ ಉಳಿದೆಲ್ಲ ಗುಣಗಳು ತಾವಾಗಿಯೇ ಬೆನ್ನು ಹತ್ತಿ ಬರುತ್ತವೆ. ಭಗವಂತನಿಗೆ ಅನನ್ಯ ಭಾವದಿಂದ, ಹೇ ದೇವ, ಪ್ರಾರಬ್ಧಾನುಸಾರ ಬರುವ ಭೋಗಗಳು ಬರಲಿ, ಆದರೆ ನಿನ್ನ ಅನುಸಂಧಾನ ಮಾತ್ರ ತಪ್ಪದಿರಲಿ ಎಂದು ಪ್ರಾರ್ಥಿಸಬೇಕು. ನಾಮ ಮತ್ತು ಅನುಸಂಧಾನ 24 ಗಂಟೆಗಳು ನಡೆಯುತ್ತಿರಬೇಕು. ಅಂಥ ಸಮಯದಲ್ಲಿ ಬೇರೆ ಯಾವುದಾದರೊಂದು ಕಾರ್ಯವು ಸಮಯಕ್ಕನುಸಾರವಾಗಿ ಆಗದಿದ್ದರೆ ಅದರ ವಿಷಯದಲ್ಲಿ ಆಗ್ರಹವಿರಬಾರದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.